ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಗುರುಗ್ರಹ ಮತ್ತು ಶನಿಗ್ರಹಗಳ ಪ್ರಭಾವದಿಂದಾಗಿ ಈ ಒಂದು ಆರು ತಿಂಗಳುಗಳ ಕಾಲ ನಮ್ಮ ರಾಶಿಗೆ ಯಾವ ರೀತಿಯಾಗಿ ಫಲಪ್ರದಾಯಕವಾಗಿದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಹಾಗಾಗಿ ನಮ್ಮ ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿಯಾಗಿರುವಂತಹ ಈ ಒಂದು ಕಟಕ ರಾಶಿ ಯಾವ ರೀತಿಯಲ್ಲಿ ಈ ಒಂದು ಗುರುಗ್ರಹ ಮತ್ತು ಶನಿಗ್ರಹಗಳ ಒಟ್ಟಾರೆ ಸಂಚಲನದಿಂದ ಈ ರಾಶಿಗೆ ಯಾವ ರೀತಿಯಂತಹ ಪರಿಣಾಮ ಬೀಳಲಿದೆ, ಯಾವ ರೀತಿಯ ಫಲಕಾರಿಯಾಗಿದೆ ಎಂಬುದನ್ನ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೇನೆ. ಈ ವರ್ಷ ಅಂದ್ರೆ ಈ ಒಂದು ಆರು ತಿಂಗಳ ಕಾಲ ಶನಿದೇವ ನಿಮ್ಮ ಹತ್ತನೇ ಮನೆಯನ್ನು ಮತ್ತು ಎಂಟನೇ ಮನೆಯ ದೇವಗುರು ಕೂಡ ಹತ್ತ ಮನೆ ಹತ್ತನೇ ಮನೆಯಲ್ಲಿ ಇರುತ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಶನಿಯು ಎಂಟನೇ ಮನೆಯಲ್ಲಿ ಇರುವುದರಿಂದ ಶಿಕ್ಷಣದಲ್ಲಿ ಅವರಿಗೆ ಹೆಚ್ಚು ಸಮಸ್ಯೆ ಉಂಟಾಗಲಾರದು. ಹಾಗೆ ದೇವಗುರು ಅಂದ್ರೆ ಗುರುವಿನ ಅಂಶವು ನಿಮ್ಮ ಒಂದು ನಾಲ್ಕನೇ ಮನೆಯ ಮೇಲೆ ಇರುತ್ತದೆ. ಆದರೆ ಶನಿಗ್ರಹ ನಿಮ್ಮ ಎರಡನೇ ಮನೆಯಲ್ಲಿ ಇರುತ್ತಾರೆ. ಇನ್ನು ಗುರುಗ್ರಹವು ಸಂತೋಷ ಕೂಡ ನೀಡಲಿದ್ದಾನೆ ನಿಮ್ಮ ಒಂದು ರಾಶಿಯಲ್ಲಿ. ಹಾಗೆ ಆದಾಯದಲ್ಲಿ ಬಲವಾದಂತಹ ಹೆಚ್ಚಳ ಕೂಡ ಉಂಟಾಗುತ್ತದೆ. ಅದೇ ರೀತಿ ಗೌರವ ಕೂಡ ದೊರೆಯುತ್ತದೆ, ಪ್ರಶಂಸೆ ಕೂಡ ದೊರಕಲಿದೆ ಅಂತ ಹೇಳ್ಬೋದು. ಹಾಗೆ ತಮ್ಮ ಒಂದು ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಹಾಗೆ ಅವರ ಪ್ರಗತಿಯನ್ನು ಕೂಡ ಕಾಣಬಹುದು. ಅದೇ ರೀತಿಯಾಗಿ ವೈವಾಹಿಕ ಜೀವನ ಕೂಡ ಅವರಿಗೆ ಉತ್ತಮವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಗುರುಗ್ರಹ ಮತ್ತು ಶನಿಗ್ರಹದ ಸಂಚಾರವು ಈ ರಾಶಿಯವರಿಗೆ ಒಳ್ಳೆಯ ದಿನಗಳನ್ನು ಕೂಡ ತರಲಿದೆ ಅಂತ ತಿಳಿಸಲಾಗಿದೆ. ಹಾಗೆ ಸಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಬಗೆಹರಿಯುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಈ ಎರಡು ಗ್ರಹಗಳ ಒಟ್ಟಾರೆ ಸಂಚಲನದಿಂದಾಗಿ ಈ ಆರು ತಿಂಗಳ ಕಾಲದ ಒಳಗೆ ತಮ್ಮಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನು ಕೂಡ ಅವರು ಒಂದೊಂದಾಗಿ ಒಂದೊಂದಾಗಿ ಅದನ್ನ ಪರಿಹಾರ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದಾಗಿದೆ. ಅಷ್ಟಲ್ಲದೆ ಈ ರಾಶಿಯವರಿಗೆ ತಮ್ಮ ಒಂದು ಇಷ್ಟಾರ್ಥವನ್ನು ಕೂಡ ಪೂರ್ಣವಾಗಿ ಪೂರೈಕೆ ಮಾಡ್ಕೊಳ್ತಾರೆ ಅಂತೇಳಿ ತಿಳಿಸಲಾಗಿದೆ. ಯಾಕಂದ್ರೆ ಸಾಮಾನ್ಯವಾಗಿ ಶನಿ ಶನಿಗ್ರಹ ಅಂದ ಕೂಡಲೇ ಎಲ್ಲರಿಗೂ ಕೂಡ ವಿಚಾರ ಮಾಡೋದೇನಪ್ಪ ಅಂದ್ರೆ ಶನಿನ ಶನಿ ಕಾಟ ಅದು ಅಂತ ಹೇಳಿ ಸ್ವಲ್ಪ ಹಿಂದೆ ಸರಿತಾರೆ. ಆದ್ರೆ ಶನಿ ಭಗವಂತ ಕೂಡ ಒಳ್ಳೇದೇ ನಮಗೆ ಮಾಡ್ತಾನೆ ಅಂತ ಹೇಳ್ಬೋದು. ಯಾಕಂದ್ರೆ ಗುರುವಿನ ಗುರುಗ್ರಹದ ಜೊತೆ ಶನಿ ಗ್ರಹದ ಒಂದು ಜೊತೆ ಸಹ ಎರಡು ಒಟ್ಟಿಗೆ ಸಹ ಎರಡು ಗ್ರಹಗಳು ಒಟ್ಟಿಗೆ ಸಾಗೋದ್ರ ಮೂಲಕ ಈ ಒಂದು ರಾಶಿಗಳ ಮೇಲೆ ಒಳ್ಳೆಯದಂತಹ ಒಂದು ಫಲಪ್ರದಾಯಕವಾದಂತಹ ಒಂದು ವಿಚಾರವನ್ನ ನಾವು ಇಲ್ಲಿ ತಿಳಿಸಲಾಗಿದೆ, ತಿಳಿಸಿಕೊಟ್ಟಿದ್ದೇನೆ. ಹೀಗೆ ಇನ್ನು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.